ಪ್ರಾಬ್ಲಮ್ ಏನಿತ್ತು ರೀ ನಿಮ್ಗೆ?
ನಾನು ಇಟ್ಟಿಲ್ಲ.
ಸಮಸ್ಯೆ ನರ ಏಕಟ ಹೊಡಿತೈತೆ ರೀ.
ನರ ಹೊಡಿತಿತ್ತು ರೀ. ಹಾಂ, ಏಕಟ್ಟು ಹೊಡಿತಿತ್ತು.
ಎಲ್ಲೆಲ್ಲಿ ದವಾಖಾನೆ ತೋರಿಸಿದ್ರಿ?
ಎಲ್ಲ ಭಾಳ ತೋರ್ಸೀನಿ ರೀ, ಎರಡು ಮೂರು ತೋಲ್ ತೋರ್ಸೀನಿ.
ಎರಡು ಮೂರು ತೋಲ್ ತೋರಿಸಿ.
ಯಾವ್ಯಾವ ಊರು?
ಇಲ್ಲಿ
ಶಾಪುರಾಗ ತೋರ್ಸೀನಿ ರೀ, ಗುಲ್ಬರ್ಗ ತೋರ್ಸೀನಿ ಇಲ್ಲಿ ಸಾಮ್ನಾಳ್ದಾಗ ತೋರ್ಸೀನಿ.
ಹಾಂ, ಇಲ್ಲಿ ನಮ್ಮ ಬಲ್ಲಿ ಬರ್ಲಕ್ಕ ಯಾರು ಹೇಳಿದ್ರು?
ಹಿಂಗೆ ಊರಿಗೆ ಹೋಗಿದ್ದೀವಿ ರೀ, ಅಲ್ಲೇ ಒಬ್ರು ಹೇಳಿದ್ರು, ಇಲ್ಲ ಆಯುರ್ವೇದಿಕ್ ಡಾಕ್ಟ್ರ್ ಚಲೋ ಅದಾರ ಅಂತೇಳಿ.
ಹೋಗಂತ ಹೇಳಿದ್ರು.
ಹಾಂ, ಸುಮ್ಮ ನೋಡೋಣ ಅಂತ ಒಂದು ಸತಿ ಹೋದೆವು ರೀ, ಸ್ವಲ್ಪ ಕಮ್ಮಿ ಅನ್ನಿಸ್ತು.
ಇಲ್ಲಿಗೆ ಬಂದ್ರಿ.
ಎಲ್ಲಿ ಮೊದಲು ಎಲ್ಲಿ ಬಂದಿರಿ ನೀವು?
ನಾವು ನಿಂಬಾಳ್ಗೆ ಬಂದೀವಿ ರೀ.
ಮುಂಬರ್ಗ.
ಹಾಂ, ಅಲ್ಲಿ ತೋರಿಸ್ಕೊಂಡೀವಿ ರೀ. ಅಲ್ಲಿ ತೋರಿಸ್ಕೊಂಡ್ಮೇಲೆ 2-3 ವಾರ ಬಾ ಅಂದಿದ್ರು. 2 ವಾರ ಬಂದ್ವಿ. ಮತ್ತೆ ಮುಂದೆ ಬರಬೇಕಂದ್ರೆ ಇಲ್ಲ ಗುಲ್ಬರ್ಗಾಗೆ ಸಿಗ್ತೀನಿ ಅಂದರು. ಮತ್ತೆ ಗುಲ್ಬರ್ಗಾಕ್ಕೆ ಬಂದು ತೋರಿಸ್ಕೊಂಡ್ವಿ.
ಇವಾಗ.
ಹಾಂ, ಅಲ್ಲಿದಿಂದ ಮುಂದೆ ಈಗ ಇವತ್ತಿಗೆ ಅವತ್ತಿನ ಬ್ಯಾನಿಗೆ ಹೆಂಗೆ ಅದ ರೀ ಈಗ ಸದ್ಯ?
ಹಾಂ, ತೋರಿಸ್ಕೊಂಡ್ಮೇಲೆ ಕಮ್ಮಿ. ಭಾಳ ಕಮ್ಮಿ ಅದ ರೀ.
ಈಗ ನಾವು ಎಣ್ಣೆ ಪಟ್ಟಿ ಕಟ್ ಹಾಕಿದ ಬಳಿಕ ನಿಮ್ಗೆ ಮಿನಿಮಮ್ ಒಂದು
3 ವಾರ ಆಯ್ತು.
12 18 ದಿವಸ, 18 ಒಂದು 24 ದಿವಸ ಆಗಿರ್ಬೇಕು.
ಹಾಂ, 24 ದಿವಸ ಆಯ್ತು.
24 ದಿವಸ ಆಗಿರ್ಬೇಕು ರೀ.
ಹಾಂ, ಪೂರ್ತಿ ಕಮ್ಮಿ ಆಗ್ಯದ ರೀ.
ಈಗ ಪರ್ಫೆಕ್ಟಾಗಿ ಪೂರಾ ಕ್ಲಿಯರಿಟಿ ಅದ. ಹ್ಞೂ ರೀ.
ಈಗ ಏನಾದರೂ ಸ್ವಲ್ಪ ಎಲ್ಲಾರು ನೋವು ಐತೆನಾ ಈಗ?
ಏ ಇಲ್ಲ ರೀ, ಏನೇನು ಇಲ್ಲ.
ಈಗ ಇದ್ರ ಬದಲ್ದಾಗ ನೀವು ಹೇಳ್ಕೊಳಕ್ಕೆ ಏನು ಇಷ್ಟಪಡ್ತೀರಿ? ಅಕಸ್ಮಾತ್ ಈಗ ಪೇಷಂಟ್ಗಳು ಇದ್ವಪ್ಪ ಅಂದ್ರೆ.
ಫೇಸ್.
ಇಲ್ಲ ರೀ, ನನಗಂತ್ರ ಪೂರ್ತಿ ಕಮ್ಮಿ ಆಗ್ಯದ ರೀ.
ಅದು ಆಯ್ತು ರೀ. ಈಗ ಮುಂದೆ ಪೇಷಂಟ್ಗಳು ಯಾರಿಗಾರ ನೋಡಿದ್ರಿ ಅಂದ್ರೆ ನಿಮ್ಗೆ ಹೆಂಗೆ ಅನಿಸ್ತದ? ಯಾರಿಗಾರ ಅವ್ರಿಗೆ ನೀವು ಅಲ್ಲಿ ಹೋರಿ ಅಂತೀರೋ ಅಥವಾ ಏನೇ ಅಲ್ಲಿ ಹೋಗ್ಬೇಡ್ರಿ ಅಂತೀರೋ?
ಏ ಇಲ್ಲ ರೀ, ಕಮ್ಮಿ ಆಗ್ಯದ ಹೋಗಂತ ಹೇಳ್ತೀವಿ ರೀ.
ಹೋಗಂತ ಹೇಳ್ತೀರಿ.
ವೈದ್ಯರೇ,
ಹಾಂ ಹಾಂ.
ಹ್ಞೂ, ಮಾತಾಡ್ರಿ
ಸಲೀಮ್ ವೈದ್ಯರು ಮಾತಾಡ್ರಿ.
ಇಲ್ಲ ಇಲ್ಲ, ಮಾತಾಡಕತ್ತಿರಲ್ಲ.
ಸರ್.
ಆಯ್ತು ಆಯ್ತು, ಎಲ್ಲಿ ಬೇಡ.
ನೀವು ಮಾತಾಡಿ ಸರ್. Okay, thanks. ರೌಂಡಿಂಗ್ ಹಾಕೋ.
ಅಲ್ಲಿ ಕ್ಯಾಮ್ರಾ ಹಿಡ್ದಾರ ಅವರು, ಕೈ ಕೆಳಗೆ ಕ್ಯಾಮ್ರಾ ಇದಾವ.
ಕೈ.
ಈಗ ಇಲ್ಲಿ ಬಿಡ ಮತ್ತೆ ಕಟ್ತೀರಿ.